Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಐದು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇ ಉದ್ಯೋಗ ನಿಮಗೆ ರಿಲಯನ್ಸ್ ನಿಪ್ಪೋನ್ ಲೈಫ್ ಇನ್ಶೂರೆನ್ಸ್ ಉದ್ಯೋಗಾವಕಾಶ. ಇದರಲ್ಲಿ company Reliance Nippon Life Insurance, ಹುದ್ದೆಗಳು ಸೇಲ್ಸ್ ಮ್ಯಾನೇಜರು. ಓಕೆ, ಇಲ್ಲಿ ಮೇಲ್ ಮತ್ತು ಫೀಮೇಲು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ವಯಸ್ಸಿನ ಮಿತಿ ಇಪ್ಪತ್ತೈದರಿಂದ ಐವತ್ತು ವರ್ಷ ತನಕ ಹೇಳ್ತಿದ್ದಾರೆ. ಅರ್ಹತೆ ಯಾವುದೇ ರೀತಿಯ ಪದವಿಯಾದರೂ ಪರವಾಗಿಲ್ಲ. ವೇತನ ಇಪ್ಪತ್ತ ಐದು ಸಾವಿರದಿಂದ ನಲವತ್ತು ಸಾವಿರ ತನಕ ಸಂಬಳ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸರಿ, ಕೆಲಸದ ಸ್ಥಳ ಉಡುಪಿ. ಕೆಲಸದಲ್ಲಿ ಮಾಡಬೇಕಾದಂಥ ಕೆಲಸ ಮಾರಾಟ ತಂಡವನ್ನು ನಿರ್ವಹಿಸುವುದು, ಹಾಗೆ ಹೊಸ ಗ್ರಾಹಕರನ್ನು ಸೇರ್ಪಡೆಗೊಳಿಸುವುದು, ಹಾಗೆ ಗುರಿ ಆಧಾರಿತ ಮಾರಾಟ ಕಾರ್ಯನಿರ್ವಹಣೆ. ಸರಿ, ಇದರಲ್ಲಿ ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಒಂಬತ್ತು ಎಂಟು ಎರಡು ಒಂಬತ್ತು ಒಂದು. ಎರಡನೇ ನಂಬರು ಎಂಟು ಒಂದು ಸೊನ್ನೆ ಐದು ಏಳು ಐದು ಐದು ಮೂರು ಆರು ಸೊನ್ನೆ. ಹಾಗೆ ಎರಡನೇ ಉದ್ಯೋಗ ಗೋಕುಲ್ ಮಿಲ್ಕ್ ಡಿಸ್ಟ್ರಿಬ್ಯೂಟರ್. ಓಕೆ, ಇಲ್ಲಿ ಗೋಕುಲ್ ಮಿಲ್ಕ್ ಡಿಸ್ಟ್ರಿಬ್ಯೂಟರ್ಲಿ ಉದ್ಯೋಗಾವಕಾಶ ಇದೆ. ಹುದ್ದೆ ಡ್ರೈವರ್ ಕಮ್ ಸೇಲ್ಸ್ಮ್ಯಾನು. ಸಂಬಳ ಹದಿನೈದು ಸಾವಿರ, ವಸತಿ ಸೌಲಭ್ಯ ಕೊಡ್ತಾ ಇದ್ದಾರೆ. ಸ್ಥಳ ಕದ್ರಿ, ಕಂಬಳ, ಮಂಗಳೂರು. ಇಲ್ಲಿ ಕೆಲಸದ ವಿವರ ವಾಹನ ಚಾಲನೆ, ಹಾಲು ವಿತರಣೆ ಮತ್ತು ಮಾರಾಟ, ಮತ್ತು ಗ್ರಾಹಕರೊಂದಿಗೆ ಉತ್ತಮ ಸಂಪರ್ಕ. ಸರಿ, ಕೆಲಸ ಮಾಡಲಿಕ್ಕೆ ಮಂಗಳೂರಿನ ಯಾರೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಡ್ರೈವಿಂಗ್ ಅನುಭವ ಇರಬೇಕು. ಓಕೆ, ನಂಬರು ಒಂಬತ್ತು ನಾಲ್ಕು ನಾಲ್ಕು ಎಂಟು ಮೂರು ನಾಲ್ಕು ಎಂಟು ಸೊನ್ನೆ ಎಂಟು ಏಳು. ಹಾಗೆ ಮೂರನೇ ಉದ್ಯೋಗ ಇಂಜಿನಿಯರಿಂಗ್ ಆ್ಯಂಡ್ ಡಿಪ್ಲೊಮಾ. ಇದು ಹೊಸಬರು ಕೂಡ ಟ್ರೈ ಮಾಡ್ಬೋದು, ಹೊಸಬರಿಗೆ ಕೂಡ welcome ಅಂತ ಹೇಳ್ತಿದ್ದಾರೆ. ಇದು ಬೈಕಂಪಾಡಿ, ಮಂಗಳೂರು. ಓಕೆ, ಬೈಕಂಪಾಡಿಯಲ್ಲಿ ಇರುವಂಥ ಸಂಸ್ಥೆ ಇಂಜಿನಿಯರಿಂಗ್ ಮತ್ತು ಡಿಪ್ಲೊಮಾ ಹೊಸಬರನ್ನು ನೇಮಕ ಮಾಡಿಕೊಳ್ತಾ ಇದೆ. ಅರ್ಹತೆ ಇಂಜಿನಿಯರಿಂಗ್ ಅಥವಾ ಡಿಪ್ಲೊಮಾ, ಡಿಪ್ಲೊಮಾದಲ್ಲಿ ಇ ಇ ಇ ಮತ್ತು E C E, okay, mechatronics. Okay, ಹೊಸಬರು ಕೂಡ ಟ್ರೈ ಮಾಡ್ಬೋದು. ಬೈಕಂಪಾಡಿ ಸ್ಥಳದಲ್ಲಿ ಕೆಲಸ ಮಾಡಲು ಸಿದ್ಧರಿರುವಂಥವರು ಟ್ರೈ ಮಾಡ್ಬೋದು. ಕಲಿಯುವಂಥ ಆಸಕ್ತಿ ಇರುವಂಥವ್ರು ಟ್ರೈ ಮಾಡ್ಬೋದು. ಇದಕ್ಕೆ ನಿಮಗೆ ಇಷ್ಟ ಇದ್ದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ I D ಇದೆಯಲ್ಲ, ಅದಕ್ಕೆ ನಿಮ್ಮ ಸಿ ವಿಯನ್ನು ಕಳಿಸ್ಕೋಬೋದು. ಮಂಗಳೂರಿನ ಸ್ಥಳೀಯರು ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ಓಕೆ, ಹಾಗೆ ನಾಲ್ಕನೇ ಉದ್ಯೋಗ ಹಿಲೈಟ್ ಲೈಟಿಂಗ್ ಸ್ಟುಡಿಯೋ. ಓಕೆ, ಇದರಲ್ಲಿ ಹಿಲೈಟ್ ಲೈಟಿಂಗ್ ಸ್ಟುಡಿಯೋದಲ್ಲಿ ಉದ್ಯೋಗಾವಕಾಶ. ಹುದ್ದೆ ಎಲೆಕ್ಟ್ರಿಷಿಯನು, ಪುರುಷರು ಮಾತ್ರ, ಅನುಭವ ಇರಬೇಕು, ಅನುಭವ ಅಗತ್ಯ ಅಂತ ಹೇಳ್ತಿದ್ದಾರೆ. ಕೆಲಸದ ಸ್ಥಳ Kankanady, Mangaluru. Okay, highlight lighting studio, Leela arcade complex, ನೀವು ನೋಡಿರ್ಬೋದು. ಹಾಗೆ ಕೆಲಸದ ಜವಾಬ್ದಾರಿ ಲೈಟಿಂಗ್ ಮತ್ತು ಎಲೆಕ್ಟ್ರಿಕಲ್ ಕೆಲಸಗಳು ಮತ್ತು ಇನ್ಸ್ಟಾಲೇಷನ್ ಮತ್ತು ಮೇಂಟೆನೆನ್ಸು, ಹಾಗೆ ತಂಡದೊಂದಿಗೆ ಕೆಲಸ ಮಾಡುವಂಥ ಸಾಮರ್ಥ್ಯ. ಸರಿ, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ.
ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಆರು ಒಂಬತ್ತು ಎರಡು ಸೊನ್ನೆ ನಾಲ್ಕು. ಎರಡನೇ ನಂಬರು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಎರಡು ಎಂಟು ಆರು ಎರಡು ಆರು ಸೊನ್ನೆ. ಹಾಗೆ ನಿಮಗೆ ಐದನೇ ಉದ್ಯೋಗ customer support executive. Okay, company ಹೆಸರು ಮೈಕ್ರೋ ಡಿಗ್ರಿ, ಹುದ್ದೆ ಕಸ್ಟಮರ್ ಸಪೋರ್ಟ್ ಎಕ್ಸಿಕ್ಯೂಟಿವ್. ಇಲ್ಲಿ ಪುರುಷ ಅಭ್ಯರ್ಥಿಗಳು ಮಾತ್ರ, ಮಂಗಳೂರಿನಲ್ಲಿ ಕೆಲಸ. ಹೊಸಬರು ಕೂಡ ಟ್ರೈ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಇದರಲ್ಲಿ ಎರಡನೇ ಶಿಫ್ಟು ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಒಂಬತ್ತರವರೆಗೆ. ಉದ್ಯೋಗದ ಜವಾಬ್ದಾರಿ ಉತ್ತಮ ಸಂವಹನ ಕೌಶಲ್ಯ, ಗ್ರಾಹಕರ ಸಮಸ್ಯೆಗಳಿಗೆ ಸಮರ್ಥ ಪರಿಹಾರ, ಕರೆ, ಇಮೇಲ್, ಚಾಟ್ ಮೂಲಕ ಗ್ರಾಹಕರ ಪ್ರಶ್ನೆಗಳಿಗೆ ಉತ್ತರ, ಸಮಯಕ್ಕೆ ಸರಿಯಾಗಿ ಸಮಸ್ಯೆಯನ್ನು ಪರಿಶೀಲಿಸುವಂಥ ಸಾಮರ್ಥ್ಯ ಇರಬೇಕು. ಅಗತ್ಯ ಭಾಷೆ ಕನ್ನಡ ಮತ್ತು ಇಂಗ್ಲೀಷ್ ಗೊತ್ತಿರಬೇಕು. ಸರಿ, ಅರ್ಜಿ ಸಲ್ಲಿಸುವಂಥ ವಿಧಾನ ತುಂಬ ಸುಲಭವಾಗಿದೆ. ಕೆಳಗೆ ಕೊಟ್ಟಿರುವಂಥ ಈ ವೆಬ್ಸೈಟಿಗೆ ವಿಸಿಟ್ ಮಾಡಿಕೊಂಡು ನೀವು ಜ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಐದು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.